ಈ ಕೆಟ್ಟದ್ದನ್ನ ದೇವರು ಒಳ್ಳೇದಾಗಿ ಮಾಡ್ತಾನೆ. ಇವಾಗ ಎಲ್ಲರಿಗಿಂತ ಲಾಸ್ಟ್ ಇದೀನಲ್ಲ, ನನಗೆ ಯಾರು ಲೆಕ್ಕ ಹಾಕ್ತಾ ಇಲ್ಲ, ಯಾರು ನನ್ನ ನನ್ನ ಬಗ್ಗೆ ಕಾಳಜಿ ಇಲ್ಲ. ಆದ್ರೆ ಒಂದ್ ದಿವಸ ದೇವರು ಎಲ್ಲಕ್ಕಿಂತ ಫಸ್ಟ್ ಅಂತ ಹೇಳ್ತಾನೆ. ಎಷ್ಟು ಜನ ನಂಬ್ತೀರಿ ನಿಜವಾಗಿ? Hallelujah. Praise the Lord. ದೇವರಿಗೆ ಸ್ತೋತ್ರ ಹೇಳ್ಬೇಕು. ಎಲ್ಲ ಒಳ್ಳೇದಕ್ಕಾಗಿ ದೇವರು ಮಾಡ್ತಾರೆ, ನಂಬೇಕು ನೀವು ಅಷ್ಟೇ. ಹ? ನೋಡ್ರಿ, ಬೈಬಲ್ ಹೇಳುತ್ತೆ, ಯೇಸು ಸ್ವಾಮಿ ನಂಬಿ ಒಬ್ರು ಕೆಟ್ಟ ಕೆಟ್ಟಿಲ್ಲ ಅಂತ ಇಲ್ಲಿ ತನಕ. ದೇವರ ವಾಕ್ಯ ಹೇಳುತ್ತೆ, ದೇವರು ತನ್ನ ಒಬ್ಬನೇ ಮಗನನ್ನು ಕೊಟ್ಟಿದ್ದಾನೆ, ಆ ಯೇಸುನ ನಂಬುವವರು ಒಬ್ಬನಾದರೂ ನಾಶವಾಗುವುದಿಲ್ಲ. ಎಲ್ಲ ಹೇಳ್ರಿ, ನಾ ಯೇಸು ನಂಬಿದಕ್ಕಾಗಿ, ಯೇಸು ಸ್ವಾಮಿ ಪ್ರೀತಿ ಮಾಡಿದಕ್ಕಾಗಿ ನನ್ನನ್ನು ಯಾರು ನಾಶ ಮಾಡಕ್ಕಾಗಲ್ಲ. ಎಷ್ಟು ಜನ ನಂಬ್ತೀರಿ? ಸುಮ್ಮನೆ ಹೇಳಕತ್ತೀರಿ ನೀವು. ಆ ನಂಬಿಕೆ ಇರಲಿ ನಿಮಗೆ. ಯಾವ ಮಾಟ ಮಂತ್ರ, ಯಾವ ಶತ್ರು, ಯಾವ ಕಷ್ಟ, ಯಾವ ಸಾಲ ನಿನಗೇನು ಕೆಡ್ಸಕ್ಕಾಗಲ್ಲ ನೀನು. ಯಾಕೆ? ಯೇಸು ಹೇಳಿದಾನೆ ನನ್ನ.